ಎಲ್ರಿಗೂ ನಮಸ್ಕಾರ. ನಾವು ಯಾರಿಂದ ಅಡ್ವೈಸ್ ತಗೋಬೇಕು, ಏನು ಫಾಲೋ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಉದಾಹರಣೆಗೆ ನೀವು ಮದುವೆ ಬಗ್ಗೆ, ಮದುವೆ ಮಾಡ್ಕೋಬೇಕಪ್ಪ ನಾನು ಅಂದ್ಕೊಂಡಿದ್ದೀರಾ, ಯಾರಿಗೆ ಕೇಳ್ತಾರೆ? ಯಾರು ಒಳ್ಳೆ ಸಕ್ಸಸ್ಫುಲ್ ಆಗಿ ಮದುವೆ ಆಗಿ ಒಳ್ಳೆ ಜೀವನ ಮಾಡ್ತಾ ಇರ್ತಾರೆ, ಒಂದು ಕುಟುಂಬ ಇದೆ, ಅವ್ರನ್ನೇ ತಗೋಬೇಕು. ಅದು ಬಿಟ್ಟು ಡೈವರ್ಸ್ ಆದವನ ಜೊತೆ ತಗೊಂಡು ಹೋದರೆ ಅವನದು ಕೆಟ್ಟದೇ ಹೇಳ್ತಾನೆ. ಅದ್ರ ಬದಲು ಯಾವುದಾದ್ರೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂದರೆ ಯಾರು ಒಳ್ಳೆ ಇನ್ವೆಸ್ಟರ್ ಆಗಿ ಇನ್ವೆಸ್ಟ್ಮೆಂಟಲ್ಲಿ ದುಡ್ಡು ಮಾಡಿರ್ತಾನೆ ಅವನ ಹತ್ರ ಅಡ್ವೈಸ್ ತಗೋಬೇಕು. ಇಲ್ಲ ನಿಮ್ಮ ಚಿಕ್ಕಪ್ಪ ಯಾರಾದರೂ ಒಬ್ಬರು ಒಳ್ಳೆ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಹತ್ರ ನೀವು ಇನ್ವೆಸ್ಟ್ಮೆಂಟ್ ಅಡ್ವೈಸ್ ತಗೊಳಕಾದ್ರೆ ಅವ್ರು ಬರೀ ಇನ್ವೆಸ್ಟ್ಮೆಂಟ್ ಬಗ್ಗೆ ನೆಗೆಟಿವ್ ಹೇಳ್ತಾರೆ, ಅದು ಮಾಡಬೇಡ ಇದು ಮಾಡಬೇಡ, ಏನು ಮಾಡಬೇಕು ಅಂತ ಹೇಳೋದಿಲ್ಲ. ಅದೇ ಥರ ನಾವು ಯಾರಾದರೂ ನಮ್ಮ ಕಲೀಗ್ ಇರ್ತಾರೆ, ಅವ್ರ ಕೆಲಸದಲ್ಲಿ ಸಂತೋಷ ಇರೋದಿಲ್ಲ, ಯಾವಾಗಲೂ ಕೆಲಸನ ಬೈಕೊಂತ ಇರ್ತಾರೆ, ಅವ್ರ ಬಗ್ಗೆ ಅವ್ರಿಗೆ ಹೋಗಿ ನೀವು ನನಗೆ ಕರಿಯರ್ ಅಡ್ವೈಸ್ ಕೊಡು ಅಂದರೆ ನೆಗೆಟಿವ್ ಅಡ್ವೈಸೇ ಕೊಡ್ತಾರೆ. ಅದ್ರ ಬದಲು ಯಾರು ಸಕ್ಸಸ್ಫುಲ್ ಆಗಿ ಪ್ರಮೋಷನ್ ಆಗಿ ದೊಡ್ಡ ಪೊಸಿಷನ್ಗೆ ಹೋಗಿರ್ತಾರೆ ಅವರಿಂದ ತೊಗೊಂಡ್ರೆ ನಿಮಗೆ ಹೆಂಗೆ ನೀವು ಮುಂದೆ ಹೋಗಬೇಕು ಅಂತ ಕಲಿತೀರಾ. ಇದೇ ಥರ ಇವರೆಲ್ಲರೂ ತಮ್ಮ ಒಂದು ಹಳೆಯ ಒಂದು ರಿಗ್ರೆಟ್ಸ್ಗಳನ್ನು ನಿಮ್ಮ ಮುಂದೆ ಕನ್ಫೆಸ್ ಮಾಡ್ಕೊತಾ ಇರ್ತಾರೆ, ಅಡ್ವೈಸ್ ಕೊಡ್ತಾ ಇರೋದಿಲ್ಲ. ಅದರಿಂದ ನಿಮಗೆ ಮುಂದೆ ಹೋಗೋಕ್ಕಾಗೋದಿಲ್ಲ. ಸೊ ಅದರಿಂದ ಅಂಥ ಅವ್ರು ತಾವೇ ಕಳೆದು ಹೋಗಿರ್ತಾರೆ, ಅಂಥವ್ರ ಹತ್ರ ಅಡ್ವೈಸ್ ತಗೋಬೇಡಿ. ಆಮೇಲೆ ಯಾರ ಹತ್ರ ಜಾಣತನ ಇದೆ, ಯಾರು ಅದನ್ನು ಮುಂದೆ ಹೋಗಿದ್ದಾರೆ, ಯಾರು ಅದನ್ನು ಒಂದು ಒಳ್ಳೆಯ ಮುಂದೆ ತೊಗೊಂಬಂದಿದ್ದಾರೆ ಅವ್ರ ಹತ್ರ ಅಡ್ವೈಸ್ ತೊಗೊಳ್ಳಿ. ನೀವು ಅವ್ರ ಥೆರಪಿ ಸೆಷನ್ ಆಗಬಾರ್ದು, ಅವ್ರ ರಿಗ್ರೆಟ್ನ ಫಾಲೋ ಮಾಡೋದಾಗಬಾರ್ದು, ಬಟ್ ನಿಮಗೆ ಅದು ಹೆಲ್ಪ್ ಆಗಬೇಕು. ಆದ್ದರಿಂದ ತುಂಬ ಒಳ್ಳೆಯ ಹೆಸರು ಮಾಡಿರೋದು ಸಕ್ಸಸ್ ಅವ್ರ ಹತ್ರ ಅಡ್ವೈಸ್ ತೊಗೊಂಡ್ರೆ ನೀವು ಸಕ್ಸಸ್ ಆಗ್ತೀರ.